Taste Daily. Taste the Daily.
OC ಇಲ್ಲ, CC ಇಲ್ಲ ಅಂತ ಹೇಳಿದ್ರೆ ಅವರಿಗೆ ವಿದ್ಯುತ್ ಸಂಪರ್ಕ ಕೊಡೋದಿಲ್ಲ, ಕುಡಿಯುವ ನೀರಿನ ಸಂಪರ್ಕ ಕೂಡ ಕೊಡೋದಿಲ್ಲ. ನೀರು ಮತ್ತು ಕರೆಂಟ್ ಇಲ್ಲದ ರೀತಿಯಲ್ಲಿ ಅವರು ಇರಬೇಕು ಅಂತ ಹೇಳಿದ್ರೆ ಆಗೋದೂ ಇಲ್ಲ. ಹೀಗಾಗಿ ಅದನ್ನು ಸರಳೀಕರಣಗೊಳಿಸಬೇಕೆನ್ನುವ ಕಾರಣಕ್ಕಾಗಿ ಇವತ್ತು ಮುಖ್ಯಮಂತ್ರಿಗಳು ತಮ್ಮ ನೇತೃತ್ವದಲ್ಲಿ ಸಭೆಯನ್ನು ಇವತ್ತು ನಡೆಸಿದರು. ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಡೆದಂಥ ಸಭೆ ಅಪೂರ್ಣವಾಗಿದೆ. ಕಾನೂನು ಸಲಹೆಯನ್ನು ಪಡೀಲಿಕ್ಕೆ ಮುಂದಾಗ್ತಾ ಇದ್ದಾರೆ CM Siddaramaiah. ಮತ್ತೆ ಅಕ್ಟೋಬರ್ 8ರಂದು ಸಭೆ ಸೇರಲು ಸಿಎಂ ತೀರ್ಮಾನ ಮಾಡಿದ್ದಾರೆ. ಅಡ್ವೊಕೇಟ್ ಜನರಲ್ ಜೊತೆ ಚರ್ಚಿಸ್ತಾರೆ ಸಿದ್ದರಾಮಯ್ಯ. ಬಳಿಕ ಕ್ಯಾಬಿನೆಟ್ನಲ್ಲಿ ಚರ್ಚಿಸಿ ಈ ಬಗ್ಗೆ ಅಂತಿಮ ತೀರ್ಮಾನವನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. OC ಇಲ್ಲ ಅಂತ ಹೇಳಿದ್ರೆ ಅಥವಾ CC ಇಲ್ಲ ಅಂತ ಹೇಳಿದ್ರೆ ಅವರಿಗೆ ಸರ್ಕಾರದಿಂದ ವಿದ್ಯುತ್ ಕನೆಕ್ಷನ್ ಸಿಗೋದಿಲ್ಲ ಅಥವಾ ನೀರಿನ ಕನೆಕ್ಷನ್ ಸಿಗೋದಿಲ್ಲ. ಹೀಗಿದ್ದಾಗ ಏನಾಗುತ್ತೆ, ಅದು ಕೂಡ 30-40 ಒಳಗಿದ್ದರೆ OCನೂ ಬೇಡ, CCನೂ ಬೇಡ, ಕರೆಂಟ್ ಕನೆಕ್ಷನು ಸಿಗುತ್ತೆ, ಜೊತೆಗೆ ನೀರಿನ ಸಂಪರ್ಕವೂ ಕೂಡ ಸಿಗುತ್ತೆ. ಆದರೆ 40-30 ಸೈಟ್ ದಾಟಿದ ನಂತರದಲ್ಲಿ, ಅಂದರೆ 1200 ಅಡಿ ದಾಟಿದ ನಂತರದಲ್ಲಿ ಅವರಿಗೆ ಅವಕಾಶ ಇಲ್ಲ. ಅದಕ್ಕೆ ಕೊಡಬೇಕೋ ಬೇಡವೋ ಅಂತ ಹೇಳಿ ಇವತ್ತು ಸಭೆಯನ್ನು ಮುಖ್ಯಮಂತ್ರಿಗಳು ನಡೆಸಿದರು. ಗೃಹ ಕಚೇರಿ ಕೃಷ್ಣಾದಲ್ಲಿ ನಡೆದಿರುವಂಥ ಸಭೆಯಲ್ಲಿ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್, ಇಂಧನ ಸಚಿವ KJ George, ಪೌರಾಡಳಿತ ಸಚಿವ ರಹೀಂ ಖಾನ್, ಜೊತೆಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಸೇರಿದಂತೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಕೂಡ ಸಭೆಯಲ್ಲಿ ಭಾಗವಹಿಸಿದ್ರು. ಆದರೆ ಸಭೆ ಅಪೂರ್ಣವಾಗಿದೆ, ಯಾವುದೇ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ಕಾನೂನು ಏನು ಹೇಳುತ್ತೋ ನೋಡಿ ಆನಂತರದಲ್ಲಿ ಸಂಪುಟ ಒಪ್ಪಿಗೆ ತೆಗೆದುಕೊಳ್ಳೋಣ ಅಂತ ಹೇಳಿ ತೀರ್ಮಾನ ಮಾಡೋದಂಗೆ ಕಾಣಿಸ್ತಾ ಇದೆ. ಎಸ್, ಇದು ಬೆಂಗಳೂರಿನಲ್ಲಿ ವಿದ್ಯುತ್ ಮತ್ತು ನೀರಿನ ಸಂಪರ್ಕ ಕೊಡುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೆದಿರುವಂಥ ಸಭೆ ಇದು. ಬಹುತೇಕ ಈ ಗೊಂದಲ ಬಹಳ ದಿನಗಳಿಂದಲೂ ಕೂಡ ಇತ್ತು. ಹೇಗಾದರೂ ಮಾಡಿ ಬಗೆಹರಿಸಬೇಕು ಅಂತ ಹೇಳಿ ಅನೇಕರು ಮನವಿಯನ್ನು ಮಾಡಿಕೊಳ್ತಾ ಇದ್ರು. OCCC ಇಲ್ಲ ಅಂತ ಹೇಳಿದ್ರೆ ನಮ್ಮ ಜಮೀನುಗಳಿಗೆ ಅಥವಾ ನಮ್ಮ ಸೈಟ್ಗಳಿಗೆ ಡಿಮ್ಯಾಂಡೇ ಇಲ್ಲ. ನೋಡಿ, ಯಾವುದೇ ಒಂದು ಸೈಟ್ ಆಗಲಿ ಅಲ್ಲಿಗೆ ಸರಿಯಾದ ರೀತಿಯ ನೀರಿನ ಕನೆಕ್ಷನ್ ಇದೆ, ವಿದ್ಯುತ್ ಕನೆಕ್ಷನ್ ಇದೆ ಅಂತ ಹೇಳಿದ್ರೆ ಅದಕ್ಕೆ ಬೆಲೆ ಇರುತ್ತೆ. ಬಟ್ ಮೂಲಭೂತ ಸೌಕರ್ಯಗಳೇ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಬೆಲೆ ಬರೋದಿಲ್ಲ. ಹೀಗಾಗಿ OC ಮತ್ತು CCಗಳನ್ನು ಹೊರತುಪಡಿಸಿ ಸಂಪರ್ಕ ನೀಡುವಂಥ ನಿಟ್ಟಿನಲ್ಲಿ ಇವತ್ತು ಸಭೆ ನಡೆದಿದೆ, ಅದು ಅಪೂರ್ಣ ಆಗಿದೆ.